ಇವತ್ತು ನನಗನ್ನಿಸಿದ ಬಹುಶಃ ಈ ಒಂದು 8-9 ತಿಂಗಳೊಳಗೆ ಈ ಒಂದು ಸರ್ಕಾರದ ತಾವೆಲ್ಲರೂ ನೋಡಿರಿ, ಕಾಂಗ್ರೆಸ್ ಸರ್ಕಾರದ ಆಡಳಿತ ಹೆಂಗಾಗೈತೆ ಅಂದ್ರೆ, ಇವತ್ತು ಅಲ್ಲಿ ಆಫೀಸರ್ಸ್ ನಾವು ಯಾರೋ ಹೋದ್ರ ಸಾಕು, ಅವ್ರ ಕಡೆ ಸಿಂಗಲ್ ಒಂದು ಪೈಸೆ ಇಲ್ಲ. ಏನಾರು ಒಂದು ಹೊಸ ಕೆಲಸ ಮಾಡ್ಬೇಕಂದ್ರೆ ಏನೂ ಇಲ್ಲ. ಇವತ್ತು ಅವ್ರು ಹೇಳ್ತಾರೋ, ತಾವು ನೋಡಿರ್ಬೋದು, ಇವತ್ತು ಸ್ವತಃ CM ಅವರು ಹೇಳಿದ್ರು, ಇಲ್ಲ ನಾವು ಇಲೆಕ್ಷನ್ದೊಳಗೆ ಹೇಳಿ ಅಧಿವೇಶನದಾಗ ಚರ್ಚೆಗೆ ಬಂದಾಗ ಹೇಳಿದ್ರು, ನಾವು ಇಲೆಕ್ಷನ್ದಾಗ ಹೇಳಿರ್ತೀವಿ, ಅದನ್ನ ಆ ಎಲ್ಲ ಕೆಲಸ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಅವರೇ ಒಪ್ಕೊಂಡಿದ್ರು. ಇಲ್ಲಿ ರೊಕ್ಕ ಇರ್ಬೇಕಲ್ಲ ಅಂತ ಹೇಳಿ. ಇಂಥ ಒಂದು ಒಳ್ಳೆ ನನಗನ್ನಿಸಿದ ಬಹುಶಃ ನರೇಂದ್ರ ಮೋದಿಯವರ ಒಂದು ಆಡಳಿತ ದೇಶದೊಳಗೆ ತಾವೆಲ್ಲರೂ ನೋಡ್ರಿ. ನಾಳೆ ಬರಲಿರುವ ಚುನಾವಣೆ ನರೇಂದ್ರ ಮೋದಿಯವರ ಆಡಳಿತದೊಳಗ ಮೊನ್ನೆ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ದೊಡ್ಡ ಪ್ರಮಾಣದಿಂದ ನನಗನ್ನಿಸಿದ ಬಹುಶಃ ಒಂದು ಇತಿಹಾಸದೊಳಗೆ ನಮ್ಮ ಭಾರತ ದೇಶದೊಳಗೆ ಅಷ್ಟೇ ಅಲ್ಲ, ಇಡೀ ಹೊರಗಿನ ದೇಶದವರು ಸಹ ಈ ರಾಮ ಮಂದಿರ ಕಾರ್ಯಕ್ರಮದೊಳಗ ನೇಪಾಳ ಆಗಲಿ ಮತ್ತು ಹೊರಗಿನ ನಮ್ಮ ಒಂದು ಎಲ್ಲರೂ ದೇಶದವರು ಕೂಡಿಸಿದ ಒಂದು ನಮ್ಮ ದೇಶದವರಂತೂ ಪ್ರತಿಯೊಬ್ಬರ ಮನೆಯೊಳಗೆ ಒಂದು ರಾಮನ ಫೋಟೋ, ಒಂದು ಅವರು ಪ್ರತಿಯೊಬ್ಬರ ಮನೆಯಾಗ ಪೂಜೆ ಮಾಡಿದ್ರು ಮತ್ತು ಪ್ರತಿಯೊಂದು ಹಳ್ಳಿ ಒಳಗೆ ಸಹ ಪೂಜೆ ಮಾಡಿದ್ರು. ಅವತ್ತು ರಾಮ ಮಂದಿರ ಉದ್ಘಾಟನೆಗೆ ಒಂದು ದೊಡ್ಡ ಪ್ರಮಾಣದೊಳಗೆ ಒಂದು 10-17 ಕೋಟಿ ಜನ ಸೇರಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಇಷ್ಟೊಂದು ದೊಡ್ಡ ಪ್ರಮಾಣ ಎಲ್ಲ ದೇಶದೊಳಗೆ ಎಲ್ಲ ಸಮಾಜದವರಿಗೆ, ಯಾಕಂದ್ರೆ ಒಂದು ಸಮಾಜ ಇಟ್ಕೊಂಡು ಅವ್ರು ಮಾಡಿದಾರಲ್ಲ, ಯಾಕಂದ್ರೆ ಎಲ್ಲರೂ ಒಂದು ಸಂಬಂಧ ಇರ್ತಾರೆ, ಇಲ್ಲ ಆ ಸಮಾಜ ಈ ಸಮಾಜ ಹಂಗೆ ಇಲ್ಲ. ಯಾಕಂದ್ರೆ ಇವತ್ತು ನರೇಂದ್ರ ಮೋದಿ ಅವರು ಹಾಕೊಂಡಂತ ಕೆಲಸ ಇವತ್ತು ಅವರ ಮಾರ್ಗದರ್ಶನದೊಳಗೆ ನಾಳೆ ಬರಲಿರುವ ಲೋಕಸಭಾ ಚುನಾವಣೆ ಒಳಗೆ ಇವ್ರು ಏನು ಕಾಂಗ್ರೆಸ್ ಅವ್ರು ಏನು ಒಂದು ಗೊಳ್ಳ ಗ್ಯಾರಂಟಿ ಏನು ಕೊಟ್ಟ ಆಶ್ವಾಸನೆ ಕೊಟ್ಟು ಏನು ಆರಿಸಿ ಬಂದ ಇವತ್ತು ಏನು ಹೇಳತ್ತಾರಲ್ಲ, ಇದು ಮುಂದೆ ಬರುವ ದಿವಸದೊಳಗ ಅವರಿಗೆ ನಮ್ಮ ಎಲ್ಲರೂ ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ ದೇಶದೊಳಗನ ಅವ್ರಿಗೆ, ಯಾಕಂದ್ರೆ ಕಾಂಗ್ರೆಸ್ ಅವ್ರಿಗೆ ತಕ್ಕ ಪಾಠ ಕಲಿಸುವಂತ ಕೆಲಸ ಸ್ವಲ್ಪ ಮಾಡ್ತಾರೆ. ಇಡೀ ದೇಶದ ಜನನ ಪ್ರಧಾನಮಂತ್ರಿ ಮಾಡೋಣ ಅಂತ ಹೇಳಿ ಗೊತ್ತಾಗ, ಯಾಕಂದ್ರೆ ನಮ್ಮಲ್ಲಿ ನನಗನ್ನಿಸಿದ ಬಹುಶಃ ನಮ್ಮ ಚಿಕ್ಕೋಡಿ ಲೋಕಸಭೆ ಇರ್ಬೋದು ಮತ್ತು ಬೆಳಗಾವಿ ಲೋಕಸಭೆ ಇರ್ಬೋದು, ಇಲ್ಲಿ ಎಲ್ಲ ಕಾರ್ಯಕರ್ತರು ಮತ್ತು ಇವರು ಎಲ್ಲ ನಮ್ಮ ಮೋದಿಯ ಅಭಿಮಾನ ಬಳಗದ ಮತ್ತು ಇಡೀ ನಮ್ಮ ರಾಜ್ಯದೊಳಗ 28ಕ್ಕೆ 8 ಆರಿಸಿ ಬರುವಂತ ಕೆಲಸ ಇವತ್ತು ಕರ್ನಾಟಕದಿಂದ ಆರಿಸಿ ಹೋಗುವಂತ ಕೆಲಸ ಸ್ವಲ್ಪ ಮಾಡ್ತಾರೆ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನ ಈ ಒಂದು ಶ್ರೀಮಂತ ಬಾಳಾಸಾಹೇಬ್ ಪಾಟೀಲ್ ಅವರ ಮಾರ್ಗದರ್ಶನದೊಳಗೆ ನಾಳೆ ಬರಲಿರುವ ಲೋಕಸಭಾ ಚುನಾವಣೆಗೆ ನಾವೆಲ್ಲ ಒಕ್ಕಟ್ಟಾಗಿ ಕೆಲಸ ಮಾಡಿ ಈ ಒಂದು ಚಿಕ್ಕೋಡಿ ಲೋಕಸಭಾ ಆಗಲಿ ಮತ್ತು ಬೆಳಗಾವಿ ಲೋಕಸಭಾ ಆಗಲಿ ಮತ್ತು ರಾಜ್ಯದ ಎಲ್ಲ ಕಡೆ ಅದ್ರ ಎಲ್ಲ ನಿರ್ಣಯ ತಗೊಂಡು ಈ ಒಂದು ಕೆಲಸ ಮಾಡ್ತೀರಿ. ಇವತ್ತು ಇಡೀ ನಮ್ಮ ಕಾಗವಾಡ ಮತಕ್ಷೇತ್ರದ ಎಲ್ಲರೂ ಶ್ರೀಮಂತ ಬಾಳಾಸಾಹೇಬ್ ಪಾಟೀಲ್ ಅವರ ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿ ಬಂಧು ಬಳಗದವರು ಈ ಒಂದು ಕಾರ್ಯಕ್ರಮದೊಳಗೆ ಸೇರಿ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಿಂದ ಈ ರಕ್ತ ಶಿಬಿರದ ಕಾರ್ಯಕ್ರಮದೊಳಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳುತ್ತಾ ಮತ್ತು ಇಡೀ ಮತಕ್ಷೇತ್ರದ ಮತ್ತು ಎಲ್ಲ ಕಾರ್ಯಕರ್ತರಿಗೆ ಶುಭಾಶಯಗಳು ಹೇಳುತ್ತಾ, ನನಗೆ ತಾವು ಏನು ಒಂದೆರಡು ಮಾತು ಮಾತಾಡೋಕೆ ಅವಕಾಶ ಮಾಡಿ ಕೊಟ್ಟಿದ್ರಿ, ವಂದಿಸಿ ಒಂದೆರಡು ಮಾತು.